ಸೋರೆಕಾಯಿ ಪರೋಟ ಮಾಡಲಿಕ್ಕೆ ಸೋರೆಕಾಯನ್ನು ಈ ಥರ ನೀರನ್ನು ಬಸ್ಕೊಂಡ್ಬಿಟ್ಟು ತುರಿದಿದ್ದು ನೀರು ತುರ್ಕೊಂಡು ನೀರು ಬಸ್ಕೊಂಡು ಈ ಥರ ಇದನ್ನು ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋಬೇಕು. ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನು ಜೀರಿಗೆ ಪುಡಿ. ಪರೋಟ ಮಾಡಲಿಕ್ಕೆ ಉಪ್ಪನ್ನು ಚಪಾತಿ ಹಿಟ್ಟಿಗೆ ಸ್ವಲ್ಪ ಹೆಚ್ಚಾಕಿ ಕಲಿಸ್ಕೋಬೇಕು. ಈ ಹತ್ತಿಗೂ ಅಲ್ಲ ಗಟ್ಟಿಗೂ ಅಲ್ಲ, ಈ ಒಂದು ಮೀಡಿಯಮ್ ಹದದಲ್ಲಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಈ ಥರ ಚಪಾ ಚಪಾತಿ ಹುಳಿ ಮಾಡಿಬಿಟ್ಟು ಅದರಲ್ಲಿ ಸ್ಟಫ್ ಮಾಡ್ಕೊಳ್ಬೇಕು. ಸ್ಟಫ್ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಸ್ಟಫ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಉದ್ಕೋಬೇಕು, ಅಂದರೆ ಲಟ್ಟಿಸ್ಕೋಬೇಕು. ಈ ಥರ ಅದಕ್ಕೆ ಒಂದು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ. ಆಗಿದೆ. ಸೋರೆಕಾಯಿ ಪರೋಟ ರೆಡಿಯಾಗಿದೆ. ಸೋರೆಕಾಯಿ ಪರೋಟ ಮತ್ತು ಪುದೀನ ಚಟ್ನಿ ಸೊ ರೆಡಿಯಾಗಿದೆ. ಇದು ಈ ಥರ ಸ್ಮೂತಾಗಿದೆ ನೋಡಿ, ಎಷ್ಟು ಸ್ಮೂತ್ ಇದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಸೋರೆಕಾಯಿ ಪರೋಟವನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.